ಅಲ್ಲಿಕೆಷ್ಟು ತಂದೆ ಭಾಳ ನೋವಿದೆ ತಂದೆ ಅವರು ನಮಗೆ ನಮ್ಮ ತಂದೆ ತಾಯಿ ಜೊತೆ ಎಲ್ಲ ತುಂಬ ಭಾಳ ನಂಟಂದರೆ ಅವರು ರಂಗಭೂಮಿಯವರು ನಾಟಕಗಳು ಪ್ರದರ್ಶನ ಮಾಡ್ತಾಯಿದ್ರು ಸೊ ತಾಯಿಯವರವ್ರಲ್ಲ ಚಿತ್ರ ನಾಟಕಗಳು ಪ್ರದರ್ಶನ ಮಾಡ್ತಿದ್ರು ತಂದೆಯವ್ರ ಜೊತೆ ಹಲ್ವಾರು ಸಿನಿಮಾಗಳು ಪ್ರಭಾಕರ್ ಸರ್ ಪಿಕ್ಚರ್ ಅಂತಂದರೆ ಅವ್ರು ವಿಜಯ ಇದ್ದಾರೆ ಅಂತಂದರೆ ವಿಜಯ ನನ್ನ ಕ್ಯಾರೆಕ್ಟರ್ ಅಂತ ಫೋನ್ ಮಾಡಿ ಕೇಳುವಷ್ಟು ಆತ್ಮೀಯತೆ ಅವ್ರಿಗೆಲ್ಲ ತಾವ್ರು ಫೋನ್ ಮಾಡಿಸೋದಿರಾ ಕ್ಯಾರೆಕ್ಟರ್ ನಾನು ನನಗೆ ಎಡೇಟ್ ಇಟ್ಕೊಂಡ್ಬಿಡ ಅನ್ನೋದು ಆಮೇಲೆ ಇಲ್ಲೇ ಮನೆಯಲ್ಲ ಅವ್ರದ್ದು ಇಲ್ಲೇ ಸುಮಾರು ಮೂವತ್ತು ಮೂವತ್ತು ವರ್ಷದಿಂದ ಇಲ್ಲೇ ಅವ್ರ ಮನೆ ನಾವು ಇಲ್ಲಿ ಎರಡು ರೋಡ್ ದಾಟಿದ್ರೆ ಮನೆ ಸೊ ಯಾವೂ ಸೇರೋರು ಹಳ್ಳೆ ಹೊಡೆಯೋರು ಅಂದರೆ ಅಷ್ಟು ಆತ್ಮೀಯತೆ ಮೊನ್ನೆ ಮದುವೆಗೆ ಬಂದಾಗಲೂ ಅಷ್ಟೇ ನನಗೆ ಕಷ್ಟ ಕೊಡೋದು ನಂಗೆ ಆಗಲ್ಲ ಬಂದಿದ್ರು ಕಾರ್ಡ್ ಕೊಡೋ ಅಂದಂಗೆ ಅಂದರೂ ಬಂದರು ನೋಡೋ ನಾನು ಕಾಲು ನೋಡ್ತಾಯಿದ್ದೆ ಅಂದರು ಮದುವೆಗೋಸ್ಕರ ಬಂದಿದ್ದೀನಿ ಅಂತ ಬಂದು ಬ್ಲಸ್ ಮಾಡೋದು ಅಂದರೆ ಅವ್ರಲ್ಲೇ ನನ್ನ ತಂದೆ ಸ್ಥಾನದಲ್ಲಿ ನಮಗೆ ಬ್ಲಸ್ ಮಾಡಿದೆ ಅಂತ ನನ್ನ ಮೊನ್ನೆ ನನಗೆ ಗೀತರ ನಾದಾಗ್ಲೂ ಇಲ್ಲ ಮತ್ತೇನು ಹುಷಾರಾಗಿ ಬರ್ತಾರೆ ಅನ್ನೋದು ಯಾಕಂದರೆ ನಮ್ಮ ರೋಹಿತ್ ನಾವೆಲ್ಲ ಒಂದು ಫ್ರೆಂಡ್ಸ್ ಕೇಳ್ತಾನೆ ಇಟ್ಟವ್ರು ಸೊ ಬಿಗ್ ಲಾಸ್ ಅಂಡ್ ಇದೇನು ತುಂಬಲಾರದೊಂದು ನಷ್ಟಗಳಿವೆಲ್ಲ ಒಂದು ಚಿತ್ರರಂಗಕ್ಕಾಗಿರಲಿ ಅವ್ರ ಕುಟುಂಬಕ್ಕಾಗಿರಲಿ ೇವರು ಪ್ರಾರ್ಥನೆ ಮಾಡೋದಷ್ಟೇ ಕುಟುಂಬಕ್ಕೆ ದೇವ್ರ ಶಕ್ತಿ ಪಡ್ಬೇಕು ಸರ್ ತಂದೆಯವರು ಹೇಳ್ತೀನಿ ಕಡ ರಂಗಭೂಮಿ ಮತ್ತು ಸಿನಿಮಾ ಎರಡನ್ನೂ ಸಂ ನೋಡ್ಕೊಂಡು ಅಥವಾ ಅದನ್ನು ಸಾಧನೆ ಮಾಡಬೇಕು ನಾನು ಹಂಡ್ರೆಡ್ ಪರ್ಸೆಂಟ್ ಈಗ ನಮ್ಮ ತಂದೆಯವ್ರಿಗೆ ಮಾ ನಮ್ಮ ತಂದೆಯವ್ರ ಹೆಸರಿಂದ್ರೆ ಹೆಂಗೆ ನೀವು ಗೌಡ್ರ ಗದ್ಲ ಅಂತ ಒಂದು ಸಿಂಧು ಲಕ್ಷ್ಮಣ ಗೌಡ್ರ ಗದ್ಲ ಅಂತ ಹೇಳ್ತೀವೋ ಹಾಗೆ ವಿಜಯನಂದರು ಸಂಸಾರದಲ್ಲಿ ಸರಿಗಮ್ಮ ಅದಕ್ಕೆ ಸರಿಗಮ್ಮ ವಿಜಯ್ ಅಂತ ಅವ್ರ ಹೆಸರು ಅಂದರೆ ಅಷ್ಟು ಒಂದು ಪಾಪ್ಯುಲರ್ ನಾಟಕ ಅದನ್ನ ಒಂದು ಒಂದು ಟ್ರೆಂಡ್ ಸೆಟ್ಟರ್ ನಾಟಕ ಅದು ಸೊ ಅದನ್ನಷ್ಟು ಪಾಪ್ಯುಲರ್ ಮಾಡಿದೆ ಅಂತ ಗೊತ್ತಿಲ್ಲ ಸ್ಟೇಜ್ ಮೇಲೆ ಬಂದರೆ ಆ ಶೋಸ್ ಏನು ಯಾವಾಗ ಹಾಕಿದ್ರೂ ಹೌಸ್ಫುಲ್ ಶೋ ಸ್ವಲ್ಪ ಅಷ್ಟು ಅದ್ಭುತವಾದಂಥ ದೊಡ್ಡ ಅದೇ ರಂಗಭೂಮಿ ನಂಟಿ ಉಲ್ಲ ಅದು ಚಿತ್ರರಂಗಕ್ಕಿಂತ ಮುಂಚೆಯಿಂದ ಸೊ ಹಾಗಾಗಿನೇ ನಮ್ಮ ಕುಟುಂಬದ್ದು ಅಷ್ಟು ಒಡನಾಟ ಒಂದು ನನಗೆ ಗೊತ್ತಿದ್ದಂಗೆ ನಲ್ವತ್ತು ನಲ್ವತ್ತು ವರ್ಷ ಒಂದು ಒಡನಾಟ ಅದೇ ನಮ್ಮ ಅಮ್ಮನ ಬೆಳಗಿನ ತುಂಬ ಅಪ್ಸೈಟ್ ಆಗಿ ಒಂಥರ ನಮಗೆ ನಮ್ಮ ಫ್ಯಾಮಿಲಿ ಮೆಂಬರ್ ಅಂತ